ಅದು ಕೋವಿಡ್ ಕಾಲ. ಇಡೀ ಭಾರತದಲ್ಲಿ ಎಲ್ಲಿ ನೋಡಿದರಲ್ಲಿ ಹೆಣದ ರಾಶಿಗಳು. ಆದರೆ ಪ್ರಧಾನಿ ಮೋದಿಯವರಿಗೆ ಮಾತ್ರ ಈ ಹೆಣದ ದೃಶ್ಯಗಳು ಮನಕಲುಕಿದಂತೆ ಕಾಣಲಿಲ್ಲ. ಬದಲಿಗೆ ಅವರು ಚಪ್ಪಾಳೆ ಹೊಡೆಯಿರಿ, ತಟ್ಟೆಗಳನ್ನ ಬಾರಿಸಿರಿ ಅಂತ ಹೇಳ್ತಾ ಜೀವಗಳ ಜೊತೆ ಚೆಲ್ಲಾಟವಾಡ್ತಾ ಇದ್ರು. ಈ ಕ್ರೋನಾಲಜಿಯನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರು ನಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆ ಹೊಡೆಸಿದ್ದು ಬೇರೆಯದಕ್ಕೆ. ಹೌದು, ಕೋವಿಡ್ ಸಮಯದಲ್ಲೆಲ್ಲ ನಾವು ಲಸಿಕೆ ಹಾಕಿಸಿಕೊಂಡಿದ್ದೇವೆ. ಹಾ, ಹೌದು, ಅದೇ ಲಸಿಕೆ, ಕೋವಿಶೀಲ್ಡ್ ಲಸಿಕೆ. ನೂರೈವತ್ತು ರೂಗಳಿಗೆ ಸಿಗಬೇಕಾಗಿದ್ದ ಲಸಿಕೆ ಆರ್ನೂರು ಏಳ್ನೂರು ರೂಗಳಿಗೆ ಮಾರಾಟ ಆಯಿತು. ಲಸಿಕೆ ಇಲ್ಲ ಎಂಬ ಸೃಷ್ಟಿಯ ಹಾಹಾಕಾರ ಜನರನ್ನು ಹಿಂಡಿ ಹಿಪ್ಪೆ ಮಾಡಿ ಕೊನೆಗೆ ಅದರ ಫಲಿತಾಂಶ ಸಿಕ್ಕಿದ್ದು ಚುನಾವಣಾ ಬಾಂಡ್ನಲ್ಲಿ. ಕೋವಿಶೀಲ್ಡ್ ಲಸಿಕೆಯನ್ನು ಕಂಡುಹಿಡಿದ ಸೀರಂ ಇನ್ಸ್ಟಿಟ್ಯೂಟ್ ಕಂಪನಿ ಬಿಜೆಪಿಗೆ ಐವತ್ತು ಕೋಟಿ ರೂಪಾಯಿಯನ್ನು ಚುನಾವಣಾ ಬಾಂಡ್ ಮೂಲಕ ಚಂದ ನೀಡಿದೆ. ಲಸಿಕೆ ಮಾರಿದ ಸಂಸ್ಥೆ ಶ್ರೀಮಂತವಾಯಿತು. ಬಿಜೆಪಿ ಅವರಿಂದ ಹಣ ಪಡೆಯಿತು. ನಮಗೆ ಸಿಕ್ಕಿದ್ದು ನಮ್ಮವರದ್ದೇ ಆದ ಹೆಣ. ಸಂಕಟ. ಯೋಚಿಸಿ, ಜಾಗೃತರ.